ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿಯವರು ಒಂದು ಕಡೆ ಬಿರುಸಿನ ಮಾತುಗಳ ಮಾತುಗಳನ್ನು ಆಡ್ತಾರೆ, ಮೈತ್ರಿ ವಿರುದ್ಧ ತಿರುಗಿ ಬೀಳ್ತಾರೆ, ಅಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಪ್ರತಿಭಟಿಸ್ತಾರೆ. ಕೇವಲ ಎರಡು ಎರಡು ಕ್ಷೇತ್ರ ತಗೊಳ್ಳೋಕ್ಕೆ ನಾನು ಹೋಗಿ ಅವ್ರ ಮನೆ ಹತ್ರ ನಿಂತ್ಕೋಬೇಕಾ? ಅದರಲ್ಲೂ ಎರಡು ಕ್ಷೇತ್ರದಲ್ಲಿ ನೀವು ಅವ್ರನ್ನ ನಿಲ್ಲಿಸ್ಬೇಡಿ, ಇವ್ರು ನಿಲ್ಲಿಸ್ಬೇಡಿ, ಈ ಥರ ಎಲ್ಲ ಕೇಳಲಿಕ್ಕೆ ನಾನು ಹೋಗಿ ಇವ್ರ ಮೈತ್ರಿ ಮಾಡ್ಕೋಬೇಕಾ? ಕಡಿಮೆ ಅಂದರೆ ಹದಿನೆಂಟರಿಂದ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ, ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ವೋಟರ್ಸ್ ಇದ್ದಾರೆ. ಇದು ನೆನಪಿರಲಿ. ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರಗಳಲ್ಲಿ ನಮ್ಮ ವೋಟರ್ಸ್ ಇದ್ದಾರೆ. ಒಂದು ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ನ ಸೋಲಿಸುವಷ್ಟು ಸೋಲಿಸುವಂತಹ ಮತಗಳು ಇಪ್ಪತ್ತು ಕ್ಷೇತ್ರಗಳಲ್ಲಿ ನಮ್ಮಲ್ಲ ನಮ್ಮಲ್ಲಿದ್ದಾವೆ ಅಂತ ಹೇಳಿಕೆಯನ್ನು ಕೊಡ್ಲಿಕ್ಕೆ ಆರಂಭ ಆದ ತಕ್ಷಣ ಒಂದು ಕಡೆ ಸುಮಲತಾ ಅವ್ರನ್ನ ಡೆಲ್ಲಿ ಕರೆಸಿದ್ದ ಹೈಕಮಾಂಡ್ ಡೆಲ್ಲಿಯಲ್ಲಿ ಒಂದು ಮಹತ್ತರವಾದಂಥ ತೀರ್ಮಾನವನ್ನು ತಗೊಳ್ತಾರೆ. ಒಂದು ಮಹತ್ತರವಾದಂಥ ಮಂಡ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಮಹತ್ತರ ತೀರ್ಮಾನವನ್ನು ತಗೊಳ್ತಾರೆ. ಆ ತೀರ್ಮಾನ ಆದ ತಕ್ಷಣ ದೇವೇಗೌಡರು ಡೆಲ್ಲಿಲಿಂದ ಓಡ್ತಾರೆ. ಏನೇ ಆದರೂ ಸರಿ ಮಾಡೋಣ, ಮಾತಾಡಿ ಸರಿ ಮಾಡ್ಕೊಳ್ಳೋಣ ಅನ್ನೋ ಒಂದು ಇದರಿಂದ ದೇವೇಗೌಡರು ಡೆಲ್ಲಿಗೆ ಹೋಗ್ತಾರೆ. ಯಾಕೆಂದರೆ ಇಲ್ಲಿ ಮೈತ್ರಿ ಒಂದು ವೇಳೆ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರಿಗೆ ಆ ಪಕ್ಷದ ಮುಖಂಡರೆಲ್ಲ ಹೇಳ್ತಾ ಇದ್ದಾರೆ ಅಂದರೆ, ಬೇಡ ಮೈತ್ರಿ, ನಾವು ಸ್ವತಂತ್ರವಾಗಿ ಚುನಾವಣೆಗೆ ಹೋಗೋಣ, ನಾವು ಈಗ ಸ್ವತಂತ್ರವಾಗಿ ಹೋದರೂ ಕೂಡ ನಾವು ಎರಡು ಸ್ಥಾನವನ್ನು ಗೆಲ್ತೇವೆ, ಈಗ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರು ಎರಡು ಸ್ಥಾನವನ್ನು ನಾವು ಗೆಲ್ತೇವೆ ಅನ್ನೋ ಮಾತನ್ನ ಆ ಪಕ್ಷದ ನಾಯಕರು, ಜೆ ಡಿ ಎಸ್ ನಾಯಕರು ಹೇಳ್ತಿದ್ದಾರೆ. ಆದರೆ ದೇವೇಗೌಡರು ಈಗ ನಾವು ಆಲ್ರೆಡಿ ಮೈತ್ರಿಲಿ ತುಂಬ ದೂರ ಹೋಗಾಗಿದೆ, ಒಂದು ವೇಳೆ ನೀವು ಹೇಳಿದ್ರಿ ಅಂತೆಲ್ಲ ಹೇಳಿದ್ರಿ ಅಂತ ಹೇಳ್ಬಿಟ್ಟು ನಾವು ಮೈತ್ರಿಯನ್ನು ಕಟ್ಕೊಂಡ್ರೆ ಇಲ್ಲಿ ಮರ್ಯಾದೆ ಪ್ರಶ್ನೆ, ಜೊತೆ ಎರಡೂ ಪಕ್ಷಕ್ಕೂ ಕೂಡ ಇದು ಮೈನಸ್ ಆಗುತ್ತೆ. ಒಂದು ಕಡೆ ಭಾರತೀಯ ಜನತಾ ಪಕ್ಷದವ್ರಿಗೂ ಮೈನಸ್ ಆಗುತ್ತೆ, ನಮಗೂ ಮೈನಸ್ ಆಗುತ್ತೆ. ನಮ್ಮಿಬ್ಬರ ಈ ಜಗಳದಲ್ಲಿ ಕಾಂಗ್ರೆಸ್ನವ್ರಿಗೆ ಸುಲಭ ಮಾಡಿಕೊಟ್ಟಾಗ ಆಗುತ್ತೆ. ಹಾಗಾಗಿ ಆ ಥರ ಆಗೋದು ಬೇಡ, ನಾನು ಹೋಗಿ ಮೋದಿ ಹತ್ರ ಮಾತನಾಡ್ತೀನಿ ಅಂತೇಳಿ ದೇವೇಗೌಡರು, ದೊಡ್ಡಗೌಡರು ದೆಹಲಿ ಪ್ರಯಾಣವನ್ನು ಬೆಳೆಸಿದ್ದಾರೆ. ಇದರ ನಡುವೆ ಮಂಡ್ಯದಲ್ಲಿ ಒಂದು ಭಯಂಕರ ಟ್ವಿಸ್ಟ್ ಸಿಗ್ತಾ ಇದೆ. ಅದೇನು, ಅಲ್ಲಿ ಏನು ತೀರ್ಮಾನ ಆಗಿದೆ ಡೆಲ್ಲಿಯಲ್ಲಿ, ಸುಮಲತಾ ಅವರ ಕಥೆ ಏನು, ಸುಮಲತಾ ಸ್ವಾಭಿಮಾನದಿಂದ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಎಲ್ಲವನ್ನ ನಿಮಗೆ ತಿಳಿಸ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಸುಮಲತಾ ಅವರು ಕಳೆದ ಬಾರಿ ಚುನಾವಣೆ ಆದಾಗ ಸ್ವಾಭಿಮಾನದ ಹೆಸರಲ್ಲಿ ಇಡೀ ಮಂಡ್ಯವನ್ನು ಸುತ್ತಾರೆ. ಇಡೀ ಮಂಡ್ಯವನ್ನು ಸುತ್ತಿ ಇಲ್ಲಿ ನನ್ನ ಸ್ವಾಭಿಮಾನಕ್ಕಾಗಿ, ಮಂಡ್ಯದ ಸ್ವಾಭಿಮಾನಕ್ಕಾಗಿ ಮತ ಕೊಡಿ, ನಾನು ಸ್ವಾಭಿಮಾನಕ್ಕೋಸ್ಕರ ಸ್ಪರ್ಧೆಯನ್ನ ಮಾಡಿದ್ದೀನಿ, ಏನ್ ನಮ್ಮ ಜಿಲ್ಲೆಯಲ್ಲಿ ಜನ ಇಲ್ವಾ, ನಮ್ಮ ಜಿಲ್ಲೆಯಲ್ಲಿ ಯಾರು ಸ್ಪರ್ಧೆ ಮಾಡ್ತಕ್ಕಂಥವ್ರು ಇಲ್ವಾ ಅನ್ನೋ ಮಾತುಗಳನ್ನು ಆಡ್ತಾ ಚುನಾವಣೆಯನ್ನ ಎದುರಿಸ್ತಾರೆ. ಕಾಂಗ್ರೆಸ್ ಮತ್ತೆ ಬಿಜೆಪಿಯ ಬೆಂಬಲದೊಂದಿಗೆ ಗೆದ್ದು ಬೀಗ್ತಾರೆ.
ಆದರೆ ಈ ಬಾರಿ ಸುಮಲತಾ ಅವರು ಆ ಸ್ವಾಭಿಮಾನವನ್ನ ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಚುನಾವಣೆಯಲ್ಲಿ ಕ್ಯಾಂಪೇನ್ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಅನ್ನೋದು ಇದು ಬರ್ತಾ ಇರ್ತಕ್ಕಂಥ ಬ್ರೇಕಿಂಗ್ ನ್ಯೂಸ್. ಎಸ್, ಯಾಕೆ ಅಂತಂದ್ರೆ ಸುಮಲತಾ ಅವರು ಡೆಲ್ಲಿಗೆ ಹೋದಾಗ ಡೆಲ್ಲಿಯಲ್ಲಿ ಡೆಲ್ಲಿಯ ನಾಯಕರೇನಿದ್ದಾರೆ ಅವರು ಸುಮಲತಾ ಅವರ ತಲೆಯಲ್ಲಿ ಏನು ಏನು ತುಂಬಿದ್ದಾರೆ ಅಂದ್ರೆ, ನಿಮ್ಮ ರಾಜಕೀಯ ಭವಿಷ್ಯ ನಮಗೆ ಬಿಡಿ, ನಿಮಗೆ ರಾಜಕೀಯವಾಗಿ ಯಾವಾಗಿ ಏನು ತೊಂದರೆ ಆಗದಂತೆ ನಾವು ನಿಮ್ಮನ್ನು ನೋಡ್ಕೊಳ್ತೇವೆ, ಜೊತೆಗೆ ನಿಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋ ಜವಾಬ್ದಾರಿ ನಮ್ಮದು ರಾಜಕೀಯವಾಗಿ. ನೀವು ಯಾವುದೇ ಕಾರಣಕ್ಕೂ ಮಂಡ್ಯದಲ್ಲಿ ಸ್ಪರ್ಧೆಯನ್ನ ಮಾಡಬಾರ್ದು. ಯಾಕೆಂದ್ರೆ ನೀವು ನಿಖಿಲ್ ಕುಮಾರಸ್ವಾಮಿ ಸ್ಪ ನಿಂತ್ರೆ ನಾನು ಸ್ಪರ್ಧೆಯನ್ನ ಮಾಡ್ತೀನಿ, ಕುಮಾರಸ್ವಾಮಿ ನಿಂತ್ರೆ ಮಾಡಲ್ಲ, ದೇವೇಗೌಡರು ನಿಂತ್ರೆ ಮಾಡಲ್ಲ, ಇದು ಆಗಲ್ಲ. ಯಾಕಂದ್ರೆ ಇದು ಮೈತ್ರಿ. ಮೈತ್ರಿ ಅಂತ ವಿಚಾರ ಬಂದಾಗ ಆ ಕ್ಷೇತ್ರವನ್ನು ಅವ್ರಿಗೆ ಕೊಟ್ಟ ಮೇಲೆ ಅವ್ರಿಷ್ಟ, ಅವ್ರು ಏನು ಬೇಕಾದರೂ ಮಾಡ್ಕೋತಾರೆ. ಅದರಲ್ಲಿ ನಾವು ಮೂಗು ತೂರ್ಸೋದು ಸರಿಯಾದಂಥ ಕ್ರಮ ಅಲ್ಲ. ಮೈತ್ರಿ ಧರ್ಮವನ್ನು ಪಾಲಿಸಿ, ನಿಮ್ಮ ರಾಜಕೀಯ ಬೆಳವಣಿಗೆ ನಮ್ಮ ಜವಾಬ್ದಾರಿ. ಈ ಬಾರಿ ಮತ್ತೆ ಪುನಃ ನಾವು ಅಧಿಕಾರಕ್ಕೆ ಬರ್ತೇವೆ, ನಿಮಗೆ ಸರಿಯಾದಂಥ ಸ್ಥಾನಮಾನವನ್ನು ಕೊಟ್ಟು ಕೇಂದ್ರದಲ್ಲಿ ಮಂತ್ರಿಯಾಗಿ ಮಾಡ್ತೇವೆ ಅನ್ನೋ ಭರವಸೆಯನ್ನ ಅಮಿತ್ ಶಾ ಅವರು ಕೊಟ್ಟ ನಂತರ ಸುಮಲತಾ ಅವರು ಯೂ ಟರ್ನ್ ನೋಡ್ತಿದ್ದಾರೆ. ನಾ ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡೋ ಪ್ರಶ್ನೆ ಇಲ್ಲ, ಅದ್ರ ಬದಲಾಗಿ ಮೈತ್ರಿ ಧರ್ಮ ನಾನು ಪಾಲನೆ ಮಾಡ್ತೇವೆ, ಜೊತೆಗೆ ಯಾರೇ ನಿಂತರೂ ಸರಿ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೇವೆ ಅನ್ನೋ ಮಾತುಗಳನ್ನ ಆಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆ ತೀರ್ಮಾನವನ್ನು ತಗೊಂಡಿದ್ದಾರೆ. ಅದ್ರಿಂದ ಅದರದೇ ಒಂದು ಅನೌನ್ಸ್ಮೆಂಟ್ ಇದೆ. ಆ ಕಾರಣಕ್ಕೆ ದೇವೇಗೌಡರು ಕೂಡ ಅಲ್ಲಿಗೆ ಹೋಗಿದ್ದಾರೆ. ಅದ್ರ ಜೊತೆ ಈಗೇನು ಕ್ಷೇತ್ರ ಇಲ್ಲಿ ಈಗಾಗಲೇ ಕುಮಾರಸ್ವಾಮಿ ಅವರು ನಾನು ಎರಡು ಕ್ಷೇತ್ರ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಎಲ್ಲವನ್ನೂ ಬಗೆಹರಿಸಿ ಇಪ್ಪತ್ತೈದನೇ ತಾರೀಕು ಒಂದು ಬಿಗ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಜೊತೆಗೆ ಜೆ ಡಿ ಎಸ್ಗೆ ಬಹುತೇಕ ಮೂರರಿಂದ ನಾಲ್ಕು ಕ್ಷೇತ್ರವನ್ನ ಬಿಟ್ಕೊಡ್ಲಿಕ್ಕೆ ಹೈಕಮಾಂಡ್ ತೀರ್ಮಾನಿಸಿದೆ ಅಂತ ಹೇಳಲಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ, ಕೋಲಾರವನ್ನು ಕೂಡ ಜೆ ಡಿ ಎಸ್ ಪರವಾಗಿ ಜೆ ಡಿ ಎಸ್ಗೆ ಬಿಟ್ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಇಲ್ಲಿ ಹೇಳೋದೇನೆಂದ್ರೆ, ಈ ಬಾರಿ ಇಲ್ಲದೆ ಇರ್ತಕ್ಕಂಥ ಸ್ವಾಭಿಮಾನ, ಮಂತ್ರಿ ಮಾಡ್ತೀನಿ ಅಂದ ತಕ್ಷಣ ಕಳೆದೋದಂಥ ಸ್ವಾಭಿಮಾನ ಸುಮಲತಾ ಅವರಿಗೆ ಕಳೆದ ಬಾರಿ ಯಾಕಿರಲಿಲ್ಲ? ಕಾಂಗ್ರೆಸ್ ಅಲ್ಲಿದ್ದಾಗ ಸುಮಲತಾ ಅವರು ಯಾಕೆ ಸ್ವಾಭಿಮಾನ ಸ್ವಾಭಿಮಾನದ ಪರವಾಗಿ ಅಷ್ಟೊಂದು ಹೋರಾಟ ಮಾಡಿದ್ರು? ಬಿಜೆಪಿಗೆ ಹೋದ ತಕ್ಷಣ ಸ್ವಾಭಿಮಾನ ಎಲ್ಲೋಯ್ತು? ಕಳೆದ ಬಾರಿ ಕೂಡ ಸುಮಲತಾ ಅವರು ಇಲ್ಲಿ ಸ್ಪರ್ಧೆಯನ್ನ ಮಾಡ್ಲಿಕ್ಕೆ ರೆಡಿ ಇರಲಿಲ್ಲ. ಆದ್ರೆ ಇಲ್ಲಿ ಸ್ಪರ್ಧೆಯನ್ನ ಮಾಡುವಂತೆ ಮಾಡಿದ್ದು ಸಿದ್ದರಾಮಯ್ಯ. ಕಾಂಗ್ರೆಸ್ನ ಸಿದ್ದರಾಮಯ್ಯನವರು ಕಳೆದ ಬಾರಿ ಕುಮಾರಸ್ವಾಮಿ ವಿರುದ್ಧ ಅಥವಾ ದೇವೇಗೌಡರ ವಿರುದ್ಧ ಇರ್ತಕ್ಕಂಥ ಕೋಪವನ್ನ ತೀರಿಸ್ಕೊಳ್ಳಿಕ್ಕೆ ಬಳಸ್ಕೊಂಡಿದ್ದು ಸುಮಲತಾ ಅವರನ್ನ. ಯಾವುದೇ ಕಾರಣಕ್ಕೂ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬಾರ್ದು ಅನ್ನೋ ತೀರ್ಮಾನವನ್ನು ಮಾಡಿದ್ದಂಥ ಸಿದ್ದರಾಮಯ್ಯ ಅದಕ್ಕೋಸ್ಕರ ಬಳಸ್ಕೊಂಡಿದ್ದು ಸುಮಲತಾರನ್ನ. ಸುಮಲತಾ, ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಅವರಿಬ್ಬರು ಸೇರಿ ಹೂಡಿದಂಥ ದಾಳದಲ್ಲಿ ಬಿದ್ರು. ಹಾಗಾಗಿ ಅಲ್ಲಿ ಸ್ವ ಸ್ವಾಭಿಮಾನಿ ಯಾತ್ರೆ ಅಂತ ಬಂದು ನಾವು ಸ್ವಾಭಿಮಾನ, ನಮ್ಮ ಜಿಲ್ಲೆ, ಅದು ಇದು ಅಂತ ಕಥೆ ಹೇಳಿ ಚುನಾವಣೆಯನ್ನು ಮಾಡಿದಂಥ ಸುಮಲತಾ ಬಿಜೆಪಿಗೆ ಹೋದ ನಂತರ ಅದನ್ನೆಲ್ಲ ಮರೆತು ಮೈತ್ರಿ ಧರ್ಮವನ್ನು ಪಾಲಿಸ್ತೀನಿ, ಪಾಲಿಸ್ಲಿಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಿಜವಾಗ್ಲೂ ಇದೊಂಥರ ಅಚ್ಚರಿ. ಆದರೆ ಒಂದು ಸತ್ಯ, ಈ ಬಾರಿ ಒಂದು ವೇಳೆ ಸುಮಲತಾ ಅವರು ಮಂಡ್ಯದಲ್ಲಿ ಬಂದು ನಿಖಿಲ್ ಪರವಾಗಿ ಮತವನ್ನ ಕೇಳ್ತಾರ? ಒಂದ್ ವೇಳೆ ನಿಖಿಲ್ ಪರವಾಗಿ ಮತವನ್ನು ಕೇಳಿದ್ರೆ ಮಂಡ್ಯ ಜನ ಏನ್ ಹೇಳ್ಬೋದು? ಯಾಕೆಂದ್ರೆ ಇವ್ರಿಗೋಸ್ಕರ ಹೋರಾಟವನ್ನು ಮಾಡಿದ್ದಾರೆ ಮಂಡ್ಯ ಜನ.
ಅಂತ ಜನ ಈ ಬಾರಿ ಸುಮಲತಾ ಅವರಿಗೆ ಯಾವ ರೀತಿಯ ಉತ್ತರವನ್ನ ಕೊಡ್ತಾರೆ ಕಾದ್ ನೋಡ್ಬೇಕು. ಯಾಕೆಂದ್ರೆ ಇನ್ನೇನು ಕೆಲವೇ ಕೆಲವು ದಿನಗಳಿದೆ ಚುನಾವಣೆ. ಆ ಚುನಾವಣೆಯಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಸುಮಲತಾ ಅವರು ಯಾವ ಥರ ಕ್ಯಾಂಪೇನ್ ಮಾಡ್ತಾರೆ ನಿಖಿಲ್ ಕುಮಾರಸ್ವಾಮಿಯ ಪರವಾಗಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.